ಆಯ್ತು, ತುತ್ತೂರಿ ರೆಡಿ ಆಯ್ತು. ಅದನ್ನ ಊದ್ತಕ್ಕಂಥದ್ದು. ಇದು ತೆಂಗಿನ ಗರಿಯಲ್ಲಿ ನಮ್ಮ ನ್ಯಾಚುರಲ್ ಆಗಿ ಸಿಗ್ತಕ್ಕಂಥ, ಪರಿಸರದಲ್ಲಿ ಸಿಗ್ತಕ್ಕಂಥ ತೆಂಗಿನ ಗರಿ. ಆ ತೆಂಗಿನ ಗರಿಯಿಂದ ಮಾಡಿರ್ತಕ್ಕಂಥ ತುತ್ತೂರಿ, ಗೊತ್ತಾಯ್ತಾ? ನಾವು ನಿಮ್ಮ ಅಂಗಡಿಗಳಿಗೆ ಹೋದ್ರೆ ಪ್ಲಾಸ್ಟಿಕ್ ಮತ್ತೆ ಈ ಒಂದು ತಗಡುಗಳಿಂದ ಮಾಡಿರ್ತಾರೆ. ಬಟ್ ಅವನ್ನ ನೀವು ದುಡ್ಡು ಕೊಟ್ಟು ತಗೊಳಕ್ಕಿಂತ ಇಂಥ ತುತ್ತೂರಿಗಳನ್ನ ರೆಡಿ ಮಾಡ್ಕೊಂಡು ನಮ್ಮ ನ್ಯಾಚುರಲ್ ಆಗಿ ಸಿಗುತ್ತಲ್ವಾ? ಈಗ ನಮಗೆ ಸಿಗ್ತಕ್ಕಂಥ ತೆಂಗಿನ ಮರ, ನಿಮ್ಮ ಮನೆ ಹತ್ರ, ಎಲ್ಲಾ ಮನೆ ಹತ್ರನೂ ತೆಂಗಿನ ಮರ ಇರುತ್ತೆ. ಅದ್ರಲ್ಲಿ ಒಂದು ಗರಿ ತಗೊಂಡು ಈ ತುತ್ತೂರಿಗಳನ್ನ ಮಾಡಿ ಊದ್ಬೋದು, ಗೊತ್ತಾಯ್ತಾ? ಈ ರೀತಿ ಮಾಡ್ತಕ್ಕಂಥದ್ದು. ನೀವು ನಾಳೆ ಟ್ರೈ ಮಾಡುವಂತ್ರಿ ನೋಡಿ, ತೋರಿಸ್ತೀನಿ ಇನ್ನು. ಇದಕ್ಕೆ ನೆಕ್ಸ್ಟ್ ಇದಕ್ಕೆ ಹಿಂಗೆ ಕಂಟಿನ್ಯೂ ಮಾಡ್ತಾ ಹೋಗ್ಬೋದು. ನಿಮಗೆ ದೊಡ್ಡ ತುತ್ತೂರಿ ಆಗುತ್ತೆ. ಈಗ ಮಾಡ್ಬಿಟ್ಟು ಈಗ ಚಿಕ್ಕದೊಂದು ತಗೊಂಡು ಅದಕ್ಕೆ ಏನ್ ಮಾಡ್ಬೇಕಪ್ಪ ಅಂದ್ರೆ ಇಲ್ಲಿ ನೀವು ಹಿಂಗೆ ಇಳ್ಕೋಬೇಕು, ಅದು ನಿಲ್ಲಲ್ಲ. ನೀವೇನ್ ಮಾಡ್ತೀರಾ ಅಂದ್ರೆ ಇಲ್ಲಿ ಒಂದು ಕಂಟೈನರ್ ಹಾಕ್ಬೋದು, ಇಲ್ಲ ಅಂದ್ರೆ.